ಹಾಯ್ ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ಇವಾಗ ಎಷ್ಟೋ ಸರಿ ನೀವು ಬ್ರೆಡ್ ಅನ್ನು ತಗೊಂಡ್ ಬಂದಿರ್ತೀರ, ಮನೆಯಲ್ಲಿ ಬ್ರೆಡ್ ಮಿಕ್ಬಿಟ್ಟಿರುತ್ತೆ. ಆ ಟೈಮಲ್ಲಿ ಏನ್ ಮಾಡೋದಪ್ಪ ಅಂತ ಅನಿಸ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ. 10 ಹಂತ ನಿಮಿಷದಲ್ಲಿ ಬ್ರೆಡ್ ಅಲ್ಲೇನೆ ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡ್ಬಿಡ್ಬೋದು ವೀಕ್ಷಕರೇ. ತುಂಬಾ ಅಂದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ ಮತ್ತೆ ಕ್ವಿಕ್ ಕೂಡ ಆಗುತ್ತೆ. ಬ್ಯಾಚುಲರ್ಸ್ ಕೂಡ ಮಾಡೋ ಅಂತ ರೆಸಿಪಿ ವೀಕ್ಷಕರೇ ಇದು. ಬನ್ನಿ ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತ ಪ್ರತಿಯೊಂದು ವಿಡಿಯೋಸ್ನ ನೋಡ್ಬೇಕಲ್ಲ, ಹಾಗಾಗಿ ಒಂದು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೋಡಿ ವೀಕ್ಷಕರೇ, ನಾನಿಲ್ಲಿ ಒಂದು ತವಾ ತಗೊಂಡಿದ್ದೀನಿ. ಅದಕ್ಕೆ ಒಂದೇ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪನಾದ್ರೂ ಹಾಕೊಳ್ಳಿ, ಬೆಣ್ಣೆನಾದ್ರೂ ಹಾಕೊಳ್ಳಿ, ಇಲ್ಲ ಅಂತ ಅಂದ್ರೆ ಎಣ್ಣೆನಾದ್ರೂ ಹಾಕೊಳ್ಳಿ, ಏನ್ ತೊಂದರೆ ಇಲ್ಲ. ಸ್ವಲ್ಪ ಬ್ರೆಡ್ ಅನ್ನು ರೋಸ್ಟ್ ಮಾಡ್ಬೇಕಾಗತ್ತೆ. ನೋಡಿ, ನಾನಿಲ್ಲಿ ಬ್ರೆಡ್ ಸ್ಲೈಸ್ಗಳನ್ನು ತಗೊಂಡಿದ್ದೀನಿ. ಇಲ್ಲಿ ನಾನು ಬ್ರೆಡ್ ಸ್ಲೈಸನ್ನ ಸ್ವಲ್ಪ ಫ್ರೈ ಮಾಡ್ಕೋತೀನಿ, ಹಾಗೆ ರೋಸ್ಟ್ ಮಾಡ್ಕೋತೀನಿ ತುಪ್ಪದಲ್ಲಿ. ನೋಡಿ, ಈ ತರ ಇಟ್ಬಿಟ್ಟು ಹೆಂಚಿನ ಮೇಲೆ ಸ್ವಲ್ಪ ಆದಷ್ಟನ್ನು ಕೂಡ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಕ್ಲೀನಾಗಿ ಈ ತರ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ತರ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಬೇಕಾಗತ್ತೆ. ಆವಾಗ ಕ್ಲೀನಾಗಿ ಫ್ರೈ ಆಗತ್ತೆ. ನೋಡಿ, ಸ್ವಲ್ಪ ಅವಾಗವಾಗ ಈ ತರ ಟರ್ನ್ ಮಾಡಿ ಹಾಕ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಅದು ಕ್ಲೀನಾಗಿ ಫ್ರೈ ಆಗ್ಬೇಕಾಗತ್ತೆ. ಹಾಗಾಗಿ ಇಲ್ಲಾಂದ್ರೆ ತಳ ಹತ್ತದಂಗೆ ಆಗ್ಬಿಡತ್ತೆ. ನೋಡಿ, ಈಗ ಒಂದ್ ಸೈಡ್ ಎಲ್ಲ ಆಲ್ಮೋಸ್ಟ್ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಎರಡನೇ ಸೈಡನ್ನು ಕೂಡ ಇದೇ ಥರನೇ ಟರ್ನ್ ಮಾಡ್ತಿದ್ದೀನಿ. ಟರ್ನ್ ಮಾಡಿಬಿಟ್ಟು ಹಾಕೊಳ್ತೀನಿ. ಮಾಡೋದಂತೂ ಸಿಕ್ಕಾಪಟ್ಟೆ ಈಸಿ ಅಂದ್ರೆ ಈಸಿ ವೀಕ್ಷಕರೇ. ಇಲ್ಲಿ ನೀವು ಸ್ವೀಟ್ ಬ್ರೆಡ್ ಅಲ್ಲಾದ್ರೂ ಮಾಡ್ಬೋದು ಈ ರೆಸಿಪಿನ, ಇಲ್ಲ ಸಾಲ್ಟ್ ಬ್ರೆಡ್ ಬರುತ್ತೆ ನೋಡಿ, ಆ ಸಾಲ್ಟ್ ಬ್ರೆಡ್ ಅಲ್ಲಾದ್ರೂ ಮಾಡ್ಬೋದು, ಇಲ್ಲ ವೀಟ್ ಬ್ರೆಡ್ ಅಲ್ಲಾದ್ರೂ ಮಾಡ್ಬೋದು. ನಿಮ್ಗೆ ಯಾವ ಬ್ರೆಡ್ ಬೇಕಂತ ಅನ್ಸುತ್ತೋ ಆ ಬ್ರೆಡ್ ಅನ್ನ ತಗೊಂಡು ಕೂಡ ಮಾಡ್ಬೋದು, ಇಲ್ಲ ಮಿಕ್ಕಿದೆ ಅಂದ್ರೂ ಕೂಡ ಈ ತರ ಮಾಡ್ಬೋದು ವೀಕ್ಷಕರೇ. ಆಕ್ಚುಲಿ ಒಂದು ದಿನ ರೆಸಿಪಿಗೆ ಇದನ್ನ ಒಂದ್ ಪೌಂಡ್ ಬ್ರೆಡ್ ತಂದ್ಬಿಟ್ಟು ಮಾಡಿದ್ರಂತೂ ಮನೆ ಮಂದಿ ಎಲ್ಲ ತಿನ್ಬೋದು, ಫಸ್ಟ್ ಕ್ಲಾಸ್ ಆಗಿರುತ್ತೆ ವೀಕ್ಷಕರೇ. ಒಂದೇ ತರ ಬ್ರೇಕ್ಫಾಸ್ಟ್ ತಿಂದು ತಿಂದು ಬೇಜಾರಾಗಿರುತ್ತಲ್ವಾ, ಆ ಟೈಮ್ನಲ್ಲಿ ಈ ತರ ಡಿಫ್ರೆಂಟ್ ಆಗಿ ಮಾಡ್ಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗ್ ಅನ್ಸುತ್ತೆ ವೀಕ್ಷಕರೇ. ಮತ್ತೆ ಮಕ್ಕಳುಗಳು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ತಿನ್ನುವಂತ ಒಂದು ಬ್ರೇಕ್ಫಾಸ್ಟ್ ಇದು. ನೋಡಿ, ಈಗ ಸಾಕು, ಇಷ್ಟು ಫ್ರೈ ಆದ್ರೆ ಸಾಕು. ಕ್ಲೀನಾಗಿ ಎಲ್ಲ ಫ್ರೈ ಆಗಿದೆ. ಫ್ರೈ ಆದ ನಂತರ ಇದನ್ನ ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ ನಾನು, ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತ. ತಣ್ಣಗಾದ ನಂತರ ಇದನ್ನ ಕ್ಲೀನಾಗಿ ಪೀಸ್ ಮಾಡ್ಕೋಬಹುದು. ನಮಗೆ ಎಷ್ಟು ಸೈಜ್ ಬೇಕೋ ಆ ಅಳತೆಯಲ್ಲಿ ಪೀಸ್ಗಳನ್ನ ಮಾಡ್ಕೋಬಹುದು. ನೋಡಿ, ನಾನಿಲ್ಲಿ ಇಷ್ಟು ಅಳತೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ತರ. ಇದು ಬಿಸಿನಲ್ಲಿ ಮಾಡಕ್ ಹೋಗ್ಬೇಡಿ, ಆದಷ್ಟು ಕೂಡ ಸ್ವಲ್ಪ ತಣ್ಣಗಾಗ್ಲಿ. ತಣ್ಣಗಾದ ನಂತರ ಈ ತರ ಪೀಸ್ ಮಾಡಿ ಇಟ್ಕೊಳ್ಳಿ. ನೋಡಿ, ನಾನೆಲ್ಲ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ನಾನು ಎಣ್ಣೆನ ಒಗ್ಗರಣೆಗೆ ಅಂತೇಳ್ಬಿಟ್ಟು ಹಾಕ್ತೀನಿ. ಎಣ್ಣೆ ಕಾದ ನಂತರ ಅದಕ್ಕೆ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕಿದ್ದೀನಿ. ಜೀರಿಗೆನ ಆದಷ್ಟು ಕೂಡ ಎಲ್ಲ ಒಗ್ಗರಣೆಗಳಿಗೂ ಕೂಡ ಯೂಸ್ ಮಾಡಿ, ಏಕೆಂದರೆ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ ಜೀರಿಗೆನಲ್ಲಿ. ನೋಡಿ, ಇವಾಗ ಸಿಡಿದಿದ್ದಾಗಿದೆ ಸಾಸಿವೆ ಮತ್ತು ಜೀರಿಗೆ ಎರಡನ್ನೂ. ಈಗ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎರಡನ್ನೂ ಕೂಡ ಒಂದೊಂದು ಸ್ಪೂನಷ್ಟು ಹಾಕಿದ್ದೀನಿ ವೀಕ್ಷಕರೇ. ಹಾಕಿದ ನಂತರ ಒಂದ್ಸರಿ ಕ್ಲೀನಾಗಿ ಸ್ಟಿರ್ ಮಾಡ್ಕೊಳ್ತೀನಿ. ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ಹಸಿ ಕರಿಬೇವು ಹಾಕಿದ್ದೀನಿ, ಒಂದೇ ಒಂದು ಎಸಳಷ್ಟು. ಅದಾದ ನಂತರ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಈರುಳ್ಳಿನ ಒಂದು 2 ಮೀಡಿಯಂ ಸೈಜು ಈರುಳ್ಳಿನ ನಾನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಇವಾಗ ನೀವು ಜಾಸ್ತಿ ಮಾಡೋದಾಯ್ತು ಅಂದರೆ ಈ ಒಗ್ಗರಣೆನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗತ್ತೆ, ಹಾಗಾಗಿ ಈರುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಅದಾದ ನಂತರ ಒಂದು 4ರಿಂದ 5 ಹಸಿಮೆಣಸಿನಕಾಯಿನೂ ಕೂಡ ಉದ್ದುದ್ದಕ್ಕೆ ಸೀಳುಗುದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೆ, ಅದು ಕೂಡ ಹಾಕಿದ್ದೀನಿ. ನೋಡಿ, ಇವಾಗ ಕ್ಲೀನಾಗಿ ಎಲ್ಲ ಬಾಡಿಸ್ಕೊಂಡಾದ ನಂತರ ನೋಡಿ, ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಎಲ್ಲ ಬಾಡಿಸ್ಕೊಳ್ತಾ ಇದ್ದೀನಿ. ಇದು ಬಾಡಿಸ್ಕೊಂಡಾದ ನಂತರ ಅದಕ್ಕೆ ಟೊಮೆಟೊ ಹಣ್ಣನ್ನು ಒಂದೇ ಒಂದು ದಪ್ಪದ್ದು ಟೊಮೆಟೊನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ನೋಡಿ, ಇದನ್ನು ಕೂಡ ಇವಾಗ ಕ್ಲೀನಾಗಿ ಒಂದ್ಸರಿ ಬಾಡಿಸ್ಕೊತೀನಿ. ಇದನ್ನು ಮಾಡುವಾಗ ಕೂಡ ಆದಷ್ಟು ಕೂಡ ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಳ್ಳಿ. ಇಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ ರುಚಿಗೆ ತಕ್ಕಷ್ಟು. ಇಲ್ಲಿ ಉಪ್ಪು ಹಾಕೋದ್ರಿಂದ ಬೇಗನೆ ಎಲ್ಲ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಬೆಂದು ಬಿಡುತ್ತೆ. ಹಾಗಾಗಿ ಆದಷ್ಟು ಕೂಡ ಈ ಸಮಯದಲ್ಲೇನೆ ಉಪ್ಪನ್ನು ಹಾಕೋಬೇಕಾಗತ್ತೆ. ನೋಡಿ, ಇವಾಗಲೇ ಬೆಂದಾಗಿದೆ. ಇಲ್ಲಿ ಒಂದು 1/4 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ, ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಖಾರದ ಪುಡಿ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಒಂದು 1/4 ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಬಾಡಿಸ್ಕೊಂಡಾದ ನಂತರ ನೋಡಿ, ಒಂದು ಅರ್ಧ ಗ್ಲಾಸ್ಗಿಂತಲೂ ಇನ್ನೂ ಕಡಿಮೆನೇನೆ, ಒಂದು ಕಾಲು ಗ್ಲಾಸ್ಗಿಂತ ಕಡಿಮೆ ನೀರನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದ್ಸರಿ ಕ್ಲೀನಾಗಿ ಸ್ಟೀರ್ ಮಾಡಿಬಿಟ್ಟು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಮುಚ್ಚಿದ್ದೀನಿ. ನೋಡಿ, ಈಗ ಒಂದು ನಿಮಿಷ ಮುಚ್ಚಿ ಬೇಯಿಸ್ಕೋಬೇಕಾಗತ್ತೆ. ಅದಾದ ನಂತರ ಲಿಡ್ ತೆಗೆದ್ಬಿಟ್ಟು ಒಂದ್ಸರಿ ಸ್ಟಿರ್ ಮಾಡಿ ಮತ್ತೆ ಗೇನು ಸ್ವಲ್ಪ ಒಂದು ಲಿಡ್ಡನ್ನು ಮತ್ತೆ ಗೇನು ಕ್ಲೋಸ್ ಮಾಡಬೇಕಾಗತ್ತೆ. ಈಗ ನೋಡಿ, ಲಿಡ್ ಓಪನ್ ಮಾಡಿದ್ದೀನಿ. ಆಲ್ಮೋಸ್ಟ್ ಆಲ್ ಇವಾಗಲೇ ಟೊಮೆಟೊ, ಈರುಳ್ಳಿ ಎಲ್ಲದನ್ನು ಕೂಡ ಚೆನ್ನಾಗಿ ಬೆಂದ್ಕೊಂಡಿದೆ. ಈ ಸಂದರ್ಭದಲ್ಲಿ ನಾನು ಟೊಮೆಟೊನ ಏನು ಬ್ರೆಡ್ಡನ್ನು ಪೀಸ್ ಮಾಡಿಟ್ಕೊಂಡಿದ್ದೆ, ಆ ಪೀಸ್ ಮಾಡಿರುವಂಥ ಬ್ರೆಡ್ಡನ್ನು ಕೂಡ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ವೀಕ್ಷಕರೇ ಗಮನಿಸಬೇಕಾಗಿರೋದು ಏನು ಅಂದರೆ, ಒಗ್ಗರಣೆನ ತುಂಬ ಡ್ರೈ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಕೂಡ ಸ್ವಲ್ಪ ಲಿಕ್ವಿಡಿ ಲಿಕ್ವಿಡಿ ಇರುವಾಗನೇ ಆ ಬ್ರೆಡ್ ಪೀಸನ್ನ ಹಾಕಿ, ಅವಾಗನೇ ಅದು ಚೆನ್ನಾಗಿ ಎಲ್ಲ ಬ್ರೆಡ್ ಪೀಸ್ಗಳಿಗೂ ಕೂಡ ಹತ್ಕೊಳ್ಳೋಕ್ಕಾಗೋದು. ನೀವು ತುಂಬ ಡ್ರೈ ಮಾಡ್ಕೊಂಡ್ಬಿಟ್ರಿ ಒಗ್ಗರಣೆನ ಅಂದರೆ ಅದು ಸರಿಯಾಗಿ ಹತ್ಕೊಳ್ಳೋದಿಲ್ಲ. ಹಾಗಾಗಿ ಆದಷ್ಟು ಸ್ವಲ್ಪ ಲಿಕ್ವಿಡಿ ಲಿಕ್ವಿಡಿ ಅಂದರೆ ನೀರಿನ ಅಂಶ, ತೇವಾಂಶ ಅಂತೀವಲ್ಲ, ಅದು ಇರುವಾಗನೇ ಹಾಕ್ಬೇಕಾಗತ್ತೆ ಬ್ರೆಡ್ಡನ್ನು. ನೋಡಿ, ಇವಾಗ ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡಿಟ್ಟಿದ್ದೀನಿ.
ಇಲ್ಲಿ ನಾನು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಗೋಡಂಬಿ ಕೂಡ ಹಾಕಿದ್ದೀನಿ. ಉದ್ದುದ್ದಕ್ಕೆ ಹಾಗೇನೇ ಬಿಡಿಸಿಟ್ಕೊಂಡಿರುವಂಥ ಗೋಡಂಬಿ ಹಾಕಿದ್ದೀನಿ. ನಿಮಗೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡು ಹಾಕೋಬೇಕಂದ್ರೆ ಹಾಗೇನಾದ್ರೂ ಹಾಕೊಳ್ಳಿ. ಇಲ್ಲ ಗೋಡಂಬಿ ಇಲ್ಲ ಮನೆಯಲ್ಲಿ ಅಂದ್ರೆ ಪರವಾಗಿಲ್ಲ, ಬರೀ ಶೇಂಗಾ ಬೀಜ ಮಾತ್ರನೇ ಹಾಕೊಳ್ಳಿ, ಏನ್ ತೊಂದರೆ ಇಲ್ಲ. ನೋಡಿ, ಕ್ಲೀನಾಗಿ ಗೋಲ್ಡನ್ ಬ್ರೌನ್ ಆದ ನಂತರ ಈಗ ಆ ಲಾಸ್ಟಲ್ಲಿ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಹಾಕುವಾಗ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಸ್ಟವ್ ಆನಲ್ಲಿರೋದು ಬೇಡ, ಆಫ್ ಮಾಡ್ಕೊಂಬಿಡಿ. ಸ್ಟವ್ವನ್ನು ಆಫ್ ಮಾಡಿಬಿಟ್ಟು ಅದಾದ ನಂತರ ಲಾಸ್ಟಲ್ಲಿ ಇದನ್ನು ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಕ್ಲೀನಾಗಿ ಒಂದ್ಸರಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈಗ ನಾನು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಸಿಕ್ಕಾಪಟ್ಟೆ ಟೇಸ್ಟಿಂದ ಟೇಸ್ಟಿಯಾಗಿರುವಂಥ ಒಂದು ಬ್ರೆಡ್ದು ಬ್ರೇಕ್ಫಾಸ್ಟ್ ರೆಡಿ ಆಗೋಯ್ತು. ಈವನ್ ಬ್ಯಾಚುಲರ್ಸು ಕೂಡ ಈಸಿಯಾಗಿ ಮಾಡಿಬಿಡ್ಬೋದು ವೀಕ್ಷಕರೇ. ಮತ್ತೆ ಮನೆಯಲ್ಲಿ ಬ್ರೆಡ್ ಮಿಕ್ಕಿತ್ತು ಅಂದರೆ ಈ ಥರ ಮಾಡ್ಕೊಂಬಿಡಿ ವೀಕ್ಷಕರೇ. ಸೂಪರ್ ಆಗಿರುವಂಥ ಒಂದು ಬ್ರೆಡ್ ಬ್ರೇಕ್ಫಾಸ್ಟ್ ರೆಡಿ.